ಇಲ್ಲಿ ಇದ್ದಿದ್ದ ರೈಲ್ವೆ ಹಾಸ್ಪಿಟಲ್ ಇವ್ರು ಬರ್ಕೊಂಡ್ರೆ ಇವ್ರಿಗೆ ಗೊತ್ತಾಗದೇ ಇರೋದಕ್ಕೆ ನಾವು ಮಾರ್ಕ್ ಮಾಡಿದ್ವಿ ತಗೊಳ್ಳಿ, ಯಾವ ರೋಡ್ ಎಲ್ಲಿಂದ ಎಲ್ಲಿ ತನಕ ಹೋಗುತ್ತದೆ ಅಂತ ಕಳಿಸ್ತೀನಿ. ನಾ ಈಗ ನಿಮ್ಮ ಕೈನಲ್ಲೇ ಕೊಡ್ತೀನಿ. ನಾ ಯಾಕೆ ನಮ್ಮ ಮೇಲೆ ನಂಬಿಕೆ ಯಾಕೆ ನಮ್ಮನ್ನ ನಕಲಿ ಅಂತಾರೆ. ನಕಲಿ ಗಾಂಧಿಗಳ ನಕಲಿ ಕಾಂಗ್ರೆಸ್ನಲ್ಲಿ ನಕಲಿ ವಕ್ತಾರನಾಗಿರೋ ಇವನು ನಮ್ಮನ್ನ ನಕಲಿ ಅಂತ ಹೇಳಕ್ಕೆ ಇವ್ರಿಗೆ ಅಧಿಕಾರ ಇದೆ? ನಮ್ಮ ಅಶೋಕ್ ಆರು ಬಾರಿ ಗೆದ್ದಿರಿ ಶಾಸಕ, ಬೆಂಗಳೂರಿನಂತ ಸಿಟಿನಲ್ಲಿ ಆರು ಬಾರಿ ಗೆದ್ದಿರ್ತಕ್ಕಂಥ ಮಂತ್ರಿಗಳಾಗಿದ್ದಂಥ ಅಶೋಕ್ ಬಗ್ಗೆ ಮಾತಾಡ್ತಾನೆ. ಇವನು ಆರು ಬಾರಿ ಸೋತಿರೋನು ಇವನು. ಕಾರ್ಪೊರೇಷನ್ ಚುನಾವಣೆ, ಎಮ್ ಎಲ್ ಎ ಚುನಾವಣೆ, ಎಂ ಪಿ ಚುನಾವಣೆ ಒಂದು ಬಿಡ್ದಂಗೆ ಎಲ್ಲ ಸೋತಾಯ್ತು. ಆರು ಬಾರಿ ಸೋತಿರೋ ಆರು ಬಾರಿ ಗೆದ್ದಿರ್ತಕ್ಕಂಥ ಅಶೋಕ್ ಬಗ್ಗೆ ಮಾತಾಡ್ತಾರೆ. ಏನು ಅಧಿಕಾರ ಇದೆ? ನರ್ಮ್ ಯೋಜನೆ ನನಗೂ ಗೊತ್ತು. ನರ್ಮ್ ಯೋಜನೆಯಲ್ಲಿ ಮೈಸೂರು ಒಂದಕ್ಕೆ, ಕರ್ನಾಟಕ ಒಂದಕ್ಕೆ ಕೊಡಲಿಲ್ಲ. ದೇಶಾದ್ಯಂತ ಹದಿನೆಂಟು ನಗರಗಳಿಗೆ ನರ್ಮ್ ಯೋಜನೆ ವಿಸ್ತರಣೆ ಮಾಡ್ತು. ಆ ಬಸ್ ಯಾವುದು ಅಂತ ಹೇಳ್ತಾನೆ, ಬಸ್ ಹೆಸರು ಗೊತ್ತಿಲ್ಲ ಅವರಿಗೆ. ಅವತ್ತು ಕೊಂಡ್ಕೊಂಡು ನೆನ್ನೆ ನೀವು ವಿಡಿಯೋ ನೋಡಿ, ಆ ಬಸ್ ಹೆಸರು ಏನು ಹೇಳ್ತಾನೆ, ಯಾವ ಬಸ್ ಅಂತ ಕರೆಕ್ಟಾಗಿ ಹೇಳಿಲ್ಲ. ಅವತ್ತು ಕೊಂಡ್ಕೊಂಡಂಥದ್ದು ಮಾರ್ಕೋ ಪೋಲೋ ಬಸ್ಸು. ಅದು ಎರಡೇ ಕಿಲೋಮೀಟರ್ ಕೊಡೋದು, ರಾಜ್ಯ ಸರ್ಕಾರ ತಗೊಳ್ಳಿಲ್ಲ. ಒಂದೊಂದು ರಾಜ್ಯಕ್ಕೆ ಒಂದೂವರೆ ಸಾವಿರ ಮಾರ್ಕೋ ಪೋಲೋ ಬಸ್ಗಳನ್ನ ಅಂದಿನ ಕೇಂದ್ರ ಸರ್ಕಾರ ಅಲಾಟ್ ಮಾಡುತ್ತೆ, ರಾಜ್ಯ ಸರ್ಕಾರ ಖರೀದಿ ಮಾಡಲಿಲ್ಲ. ದಾಖಲೆಗಳು ತೆಗೆದು ನೋಡೋಕೆ ಹೇಳೋ ನೆಡ್ಡ ಅದು ಕೇಳೋ ದಡ್ಡ ಅಲ್ಲ. ಜ್ಞಾನವೇ ಇಲ್ಲದೆ ಎಲ್ಲರಂಗೇನೆ ಮೋಸ ಮಾಡಿದ್ರೆ ನಾನು ದಿನ ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡೇ ಬದುಕ್ತೀನಿ ಅನ್ನೋದಾಗ್ಬಿಟ್ಟಿದೆ. ಹೌದು, ನಾನು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅಧ್ಯಕ್ಷ ಆಗಿದ್ದೀನಿ, ಅಧ್ಯಕ್ಷ ಆಗಿ ಮಾಡಿದ್ದೇನು. ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಪಕ್ಕದಲ್ಲಿ ಒಂದು ಸ್ಕೌಟ್ಸ್ ಅಂಡ್ ಗೈಡ್ಸ್ ದೊಡ್ಡ ಬಿಲ್ಡಿಂಗ್ ಇತ್ತು, ಇವನ್ ಕಾಲದಲ್ಲೇ ಹೊಡೆದಾಕಿದ್ದು. ಯಾಕೆ ಹೊಡೆದಾಕಕ್ ಬಿಟ್ಟ? ಇವತ್ತು ಅದು ಗಾರ್ಡ್ ಗಾರ್ಡ್ ರೂಮ್ ಆಗಿತ್ತು, ಅದು ಹೊಡೆದಾಕಿಸಿದ್ರು ಅದನ್ನ. ಪರಂಪರೆನ ಉಳಿಸ್ಕೋಬೇಕೇ ಹೊರತು ಪರಂಪರೆನ ಹಾಳು ಮಾಡ್ಲಿಕ್ಕೆ ಅಂತಲೇ ಹುಟ್ಟಿರ್ತಕ್ಕಂಥ ಈ ಕಾಂಗ್ರೆಸ್ನ ಇನ್ನೇನೇ ಮಾಡತ್ತೆ ಅಂತ ನನಗೆ ಗೊತ್ತಿಲ್ಲ.